ನಮಸ್ತೆ ಎಲ್ಲರಿಗೂ, ಪದ್ಮಾ ಕಿಚನ್ ವ್ಲಾಗ್ಗೆ ಸ್ವಾಗತ ನಿಮಗೆಲ್ಲರಿಗೂ. ಬನ್ನಿ, ಇವತ್ತಿನ ಬ್ರೇಕ್ಫಾಸ್ಟು ತುಂಬಾ ಆರೋಗ್ಯಕರವಾದ ತುಂಬ ರುಚಿಯಾದ ಬ್ರೇಕ್ಫಾಸ್ಟು. ಏನಪ್ಪ ಅಂತ ಅಂದರೆ ಈ ಹೇರಳೆಕಾಯಿ chitranna ಹೇಗೆ ಮಾಡೋದು, ತುಂಬ ಸುಲಭವಾಗಿ ಮತ್ತು ಅಷ್ಟೇ ರುಚಿಯಾಗಿ ಹೇಗೆ ಮಾಡೋದು ಅಂತ ನಾವು ನೋಡೋಣ. ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ದೊರೆಯುತ್ತೆ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ ಗೊತ್ತಾ, ನೋಡೋದಕ್ಕಂತೂ ಕಲರ್ಫುಲ್ ಆಗಿದೆ, ತಿನ್ನೋದಕ್ಕಂತೂ ಅದ್ಭುತ ರುಚಿ ಅಂತಲೇ ಅನ್ನಬಹುದು. ತುಂಬ ಈಸಿ ಮೆಥಡ್ನಲ್ಲಿ ನಾವು ಇದನ್ನು ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಒಂದು ಎರಡು ಎಳ್ಳಿಕಾಯಿ ಅಂದರೆ ಏರಳೆಕಾಯಿ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಮೂರು ಕಡ್ಡಿ ಕರಿಬೇವು ಫ್ರೆಶ್ ಆಗಿರೋದು, ಜೀರಿಗೆ ಒಂದು ಸ್ಪೂನು, ಮತ್ತು ಕಡಲೆ ಬೀಜ ಒಂದು ಮೂರು ಸ್ಪೂನು, ಕಡಲೆಬೇಳೆ ಉದ್ದಿನಬೇಳೆ ಒಂದು ಸ್ಪೂನು, ಮತ್ತು ಒಂದು ನಾಲ್ಕು ಈ ನಾಟಿ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿರೋದು ಸಿಪ್ಪೆ ಸಮೇತ. ಮತ್ತು ಗ್ಯಾಸ್ ಸ್ಟವ್ ಹಚ್ಚಿ ಮೊದಲಿಗೆ ಒಂದು ಬಾಣಲಿಯನ್ನು ಇಟ್ಟಿದ್ದೀನಿ. ಈ ಬಾಣಲೆ ಬಿಸಿ ಆದಮೇಲೆ ಈಗ ಒಂದು ನಾಲ್ಕರಿಂದ ಐದು ಸ್ಪೂನ್ ಆಯಿಲು, ಆಯಿಲ್ ಬಿಸಿ ಆದಮೇಲೆ ಈ ಒಂದು ಸ್ಪೂನಷ್ಟು ಸಾಸಿವೆ, ಈ ಸಾಸಿವೆ ಎಲ್ಲ ಚಿಟಪಟ ಅಂದಮೇಲೆ ಕಡಲೆ ಬೀಜ. ಆದಷ್ಟು ಈ ಕಡಲೆ ಬೀಜ ಸ್ವಲ್ಪ ಹಲ್ಲು ಕಡಿಯೋಕ್ಕೆ ಅಂದರೆ ಅಗಿಯೋದಕ್ಕೆ ಆಗಲ್ಲ ಅನ್ನೋರು ನೀವು ಇದನ್ನು ಸ್ಕಿಪ್ ಮಾಡ್ಕೋಬಹುದು. ಮತ್ತು ಇದನ್ನೆಲ್ಲ ಹಾಕಿ ನಾನು ಇವಾಗ ಒಂದು ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ತಾಯಿದ್ದೀನಿ. ಈ ಗೊಜ್ಜನ್ನು ನೀವು ಒಂದು ತಿಂಗಳು ಎರಡು ತಿಂಗಳು ನೀಟಾಗಿ ಮಾಡಿಬಿಟ್ಟು ಸ್ವಲ್ಪನೂ ನೀರು ಹಾಕ್ದಲೇ ನೀವು ಸ್ಟೋರ್ ಮಾಡಿ ಇಟ್ಟರೆ ಒಂದು ಐದು ತಿಂಗಳಾದರೂ ಇದು ಹಬ್ಬಬ್ಬ ಅಂದರೆ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈಗ ಮಾಡಿದ್ದೀವೇನೋ ಅನ್ನೋ ಥರ ಇರುತ್ತೆ. ಮತ್ತು ಹಸಿ ಮೆಣಸಿನ್ಕಾಯಿನ ನಾನು ಒಂದು ಹತ್ತರಿಂದ ಹನ್ನೆರಡು ತೊಗೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಇದನ್ನು ತಗೊಳ್ಳಿ. ಮತ್ತು ಆದಷ್ಟು ಈ ಬೆಳ್ಳುಳ್ಳಿನ ಸ್ವಲ್ಪ ಜಾಸ್ತಿನೇ ತಗೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಈಗ ಇದನ್ನೆಲ್ಲ ತುಂಬ ಚೆನ್ನಾಗಿ ಈ ಹಸಿ ಸ್ಮೆಲ್ ಹೋಗೋ ತನಕ, ಈ ಬೆಳ್ಳುಳ್ಳಿದು ಈ ಹಸಿ ಮೆಣಸಿನ್ಕಾಯ್ದು ಸ್ಮೆಲ್ ಹೋಗೋ ತನಕ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ತುಂಬ ಈಸಿಯಾಗಿ ಮಾಡಬಹುದು. ಅಂದರೆ ಇದು ಆರೋಗ್ಯಕ್ಕಂತೂ ಅಷ್ಟೇ ನಾವು ಉತ್ತಮ ಅಂತ ಅನ್ಬಹುದು. ಅಂದರೆ ಸ್ವಲ್ಪ ಒಂದೆರಡು ಮೂರು ಸ್ಪೂನು ಎಣ್ಣೆ ಜಾಸ್ತಿ ಬೇಕಾಗುತ್ತೆ ಅಷ್ಟೇ. ಯಾಕೆ ಅಂದರೆ ಇದು ನಾವು ಎಣ್ಣೆಯಲ್ಲೇ ಬಾಯಿಲ್ ಮಾಡಬೇಕಲ್ವ, ಅದಕ್ಕೋಸ್ಕರ. ಯಾವುದಾದ್ರೂ ಫಂಕ್ಷನ್ಗಳಿಗೂ ನೀವು ಈ ರೀತಿ ಮಾಡಿ ಇಟ್ಕೋಬಹುದು, ತುಂಬ ಚೆನ್ನಾಗಿ ರುಚಿಯಾಗಿರುತ್ತೆ. ಆದಷ್ಟು ನೀವು ಈ ಜೀರಿಗೆನ ಸ್ವಲ್ಪ ಕುಟ್ಟಿ ಪುಡಿ ಮಾಡಿ ಕೂಡ ನೀವು ಹಾಕ್ಕೋಬಹುದು. ತುಂಬ ಇದ್ರದ್ದು ಅರೋಮ ಹಾಗೆ ಚೆನ್ನಾಗಿರುತ್ತೆ. ಈ ಬೆಳ್ಳುಳ್ಳಿ ಜೀರಿಗೆ ಎಲ್ಲ ಹಾಕಿರೋದ್ರಿಂದ ಜೀರ್ಣಶಕ್ತಿ ತುಂಬ ಚೆನ್ನಾಗಿ ಆಗೋದಕ್ಕೆ ಇದು ಸಾಧ್ಯ ಮಾಡಿಕೊಡುತ್ತೆ. ಮತ್ತು ಇದಕ್ಕೇ ಸ್ವಲ್ಪ ನಾನು ಈ ಅರಿಶಿಣದ ಪುಡಿ ಕೂಡ ಸೇರಿಸ್ತಾ ಇದ್ದೀನಿ.
ನೋಡಿ, ಇವಾಗ ಈ ಆಗಿದೆ ಹೇರಳೆಕಾಯಿ ಗೊಜ್ಜು. ಇದಕ್ಕೆ ನಾನು ಒಂದು ಎರಡು ಹೇರಳೆಕಾಯಿದು ಈ ರಸನ ಸೇರಿಸ್ತಾ ಇದ್ದೀನಿ. ಈ ರಸನ ಸೇರಿಸ್ಬೇಕಾದ್ರೆ ಆದಷ್ಟು ನೀವು ಗ್ಯಾಸ್ ಸ್ಟವ್ ಆಫ್ ಮಾಡಿ ತಣ್ಣಗಾದ ಮೇಲೆ ಹಾಕಿ. ಯಾಕೆ ಅಂದರೆ ಈ ಬಿಸಿ ಇದ್ದಾಗ ಹಾಕಬಾರ್ದು, ತುಂಬ ಹುಳಿ ಬಂದ್ಬಿಡುತ್ತೆ, ಅದಕ್ಕೋಸ್ಕರ. ಇವಾಗ ನಾನು ಈ ರೈಸ್ನ ನೋಡಿ ತಣ್ಣಗಾಗಲಿಕ್ಕೆ ಇಟ್ಟಿದ್ದೆ. ಇವಾಗ ಈ ಗೊಜ್ಜನ್ನು ಹಾಕಿ ಕಲಿಸ್ತಾ ಇದ್ದೀನಿ. ಈ ಸ್ಕೂಲ್ ಬಾಕ್ಸು ಅಂದರೆ ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಇದನ್ನು ನೀವು ಹಾಕಿ ಕೊಟ್ಟು ಕಳಿಸ್ಬಹುದು, ತುಂಬ ರುಚಿಯಾಗಿರುತ್ತೆ. ಇದ್ರ ಜೊತೆಗೆ ನೀವು ಬೇಕು ಅಂದರೆ ಈ ತೆಂಗಿನಕಾಯಿ ಚಟ್ನಿ ಕೂಡ ತಿನ್ನಬಹುದು. ಇಲ್ಲ ಇದೇ ಖಾರ ಖಾರ ಹುಳಿ ಹುಳಿಯಾಗಿ ಇದೆ, ತುಂಬ ಚೆನ್ನಾಗಿದೆ ಅಂತ ಇದೇ ತಿನ್ನಬಹುದು. ಇದನ್ನೆಲ್ಲ ಆದಮೇಲೆ ಸ್ವಲ್ಪ ಸಾಂಬಾರು ಸೊಪ್ಪನ್ನು ನಾನು ಮೇಲೆ ನೋಡಿ ಈ ರೀತಿ ಹಾಕ್ತಾಯಿದ್ದೀನಿ. ಯಾರು ಚಿತ್ರಾನ್ನ ತಿನ್ನಲ್ಲ ಅಂತಾರೋ ಅವರು ಕೂಡ ಚಿತ್ರಾನ್ನನ ತಿನ್ನಲಿಕ್ಕೆ ಇಷ್ಟಪಡ್ತಾರೆ. ಇನ್ನೂ ಒಂದೆರಡು ತುತ್ತು ಜಾಸ್ತಿನೇ ತಿಂತಾರೆ, ಅಷ್ಟು ಚೆನ್ನಾಗಿ ರುಚಿಯಾಗಾಗುತ್ತೆ. ಇಷ್ಟೇ ಇಂಗ್ರೀಡಿಯೆಂಟ್ಸ್ನ ಹಾಕಿ, ಇಷ್ಟೇ ಸಾಮಗ್ರಿಗಳನ್ನ ಹಾಕಿ ನೀವು ಕೂಡ ಮಾಡಿ. ತುಂಬ ಉದುರು ಉದುರಾಗಿದೆ ನೋಡಿ. ಉಪ್ಪು, ಹುಳಿ, ಖಾರ ಎಲ್ಲ ಕರೆಕ್ಟಾಗಿದೆ. ಅದ್ಭುತ ರುಚಿ ಅಂತಲೇ ನಾವು ಅನ್ನಬಹುದು. ನೋಡಿ, ಆರೋಗ್ಯಕರವಾದ ತುಂಬ ರುಚಿಯಾದ ಹೇರಳೆಕಾಯಿ ಚಿತ್ರಾನ್ನದ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆಯಾ? ಮತ್ತು ಇದನ್ನು ನಾನು ಈ ಸಿಪ್ಪೆ ಇದೆಯಲ್ಲ ಅದನ್ನು ನಾನು ಎಸೆಯೋದಿಲ್ಲ, ಉಪ್ಪಿನಕಾಯಿಗೆ ಕಟ್ ಮಾಡಿಬಿಟ್ಟು ಹಾಕ್ತೀನಿ.
ನೋಡಿದ್ರಲ್ಲ ಈ ಚಿತ್ರಾನ್ನದ ರೆಸಿಪಿ ಯಾರಿಗೆಲ್ಲ ಇಷ್ಟ ಆಗಿದೆ ಅವರು ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗಳಿಗೆ, ರಿಲೇಟಿವ್ಸ್ಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಅವರು ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರುಚಿಯಾದ, ಆರೋಗ್ಯಕರವಾದ, ಕಲರ್ಫುಲ್ಲಾದ ರೆಸಿಪಿಗಳನ್ನ ನೀವು ಕೂಡ ಸುಲಭವಾದ ವಿಧಾನದಲ್ಲಿ ಮಾಡಬಹುದು. ಎಲ್ಲರಿಗೂ ಕೂಡ ಧನ್ಯವಾದಗಳು.